Audio Jungle.
Karnataka ರಾಜ್ಯದ ಎರಡನೇ ಹಂತದ ಚುನಾವಣೆ ಪ್ರಕ್ರಿಯೆ ಅತಿ ಶಾಂತಿಯುತವಾಗಿ ನಡೆದಿದೆ. ಚಿಕ್ಕೋಡಿ ಜಿಲ್ಲೆ ಎಪ್ಪತ್ತೆಂಟು ಪಾಯಿಂಟ್ ಐವತ್ತೊಂದು ಪ್ರತಿಶತ ಶೇಕಡಾವಾರು ಮತದಾನ ಆಗಿರುತ್ತದೆ. ಅದೇ ರೀತಿ ಕನಗಲ ಜಿಲ್ಲಾ ಪಂಚಾಯತ್ ಎಪ್ ಎಂಬತ್ತು ಪ್ರತಿಶತ ಚುನಾವಣೆ ಆಗಿರುತ್ತದೆ. ಸುಡು ಬಿಸಿಲಿನಲ್ಲಿ ಕೂಡ ಮತದಾರರು ಬಂದು ಮತದಾನ ಮಾಡಿದ್ದು ವಿಶೇಷ ಆಗಿರುತ್ತದೆ. ಇದೇ ಚಿಕ್ಕೋಡಿ ಜಿಲ್ಲೆಯಲ್ಲಿ ಬಿರುಸಿನ ಮತದಾನ ನಡೆದಿದ್ದು ಎಲ್ಲರಿಗೆ ಹುಬ್ಬು ಏರಿಸುವಂತೆ ಆಗಿರುತ್ತದೆ. ಚಿಕ್ಕೋಡಿ ಜಿಲ್ಲೆಯ ಈ ಒಂದು ಫಲಿತಾಂಶ ಜೂನ್ ನಾಲ್ಕಕ್ಕೆ ಫಲಿತಾಂಶವು ಹೊರಬೀಳಲಿದೆ ಎಂದು ತೇಜ ಪ್ರಭು ವಾಹಿನಿ ಅನೇಕ ಕಡೆ ಹೋಗಿ ಮತದಾನದ ಬೂತ್ಗಳಿಗೆ ಭೇಟಿ ನೀಡಿ ಶಾಂತಿಯುತ ಮತದಾನ ನಡೆದಿದ್ದು ದೃಶ್ಯವನ್ನು ತಮ್ಮ ಛಾಯಾಚಿತ್ರದಲ್ಲಿ ಹಿಡಿದುಕೊಂಡು ಈ ಒಂದು ಪ್ರಸಾರ ಮಾಡಿದ್ದಾರೆ. ಕನಗಲ, ಕರಜಗಾ, ಬಾಡ್ ಬಾಡವಾಡಿ, ಅಲ್ಲೂರ್, ಅಕ್ವಾಟ್, ಕೇಸ್ತಿ, ಹಿಟ್ನಿ, ಮತ್ತಿವಡೆ, ಬೈರಾಪುರ್, ಹಡಲ್ಗಾ, ಬುಗ್ಟಿ, ಅಲ್ಲೂರ್, ಹೊನ್ನಿಹಳ್ಳಿ, ಕೋಣನಕೇರಿ, ಸೊಲ್ಲಾಪುರ್ ಅನೇಕ ಕಡೆ ಈ ದೃಶ್ಯಗಳನ್ನು ನೋಡಿ ಶಾಂತಿಯುತವಾಗಿ ಸಾಲು ಸಾಲು ಸರ್ತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದ್ದು ಹೆಮ್ಮೆಯ ವಿಷಯವಾಗಿರುತ್ತದೆ. ಎಲ್ಲ ಮತದಾರರಿಗೆ ತೇಜ್ ಪ್ರಭು ವಾಹಿನಿ ವತಿಯಿಂದ ಧನ್ಯವಾದಗಳು. TEJ PRABHU NEWS, Kanagala.
ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು. ಹಾಗಿದ್ರೆ ಮತದಾನ ಯಾಕೆ ಮಾಡಬೇಕು ನಾವು? ನಮಗಾಗಿ, ನಮ್ಮ ಮಕ್ಕಳಿಗಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ನ್ಯಾಯಕ್ಕಾಗಿ, ಒಳ್ಳೆಯ ಶಿಕ್ಷಣಕ್ಕಾಗಿ, ಒಳ್ಳೆಯ ಆರೋಗ್ಯಕ್ಕಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ಜಾತ್ಯತೀತ ರಾಷ್ಟ್ರಕ್ಕೆ ಬೇಕಾಗಿ ಮತದಾನ ಮಾಡಲೇಬೇಕು ನಾವು. ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಕರ್ತವ್ಯ, ಮತದಾನ ನಮ್ಮ ಸ್ಥಿರತೆ, ಮತದಾನ ಭಾರತ ಮಾತೆ ಕೊಟ್ಟಂತ ವರದಾನ. ಅದನ್ನು ದಯಮಾಡಿ ಹಾಳು ಮಾಡಬೇಡಿ. ಧರ್ಮ, ಹಿಂಸೆ, ಜಾತಿ ಇದು ಯಾವ ಆಸೆ ಆಮಿಷಗಳಿಗೆ ಒಳಗಾಗದೆ, ಹೆಂಡ ಮತ್ತು ಹಣಕ್ಕೆ ಮಾರಿಕೊಳ್ಳದೆ, ಪ್ರಾಮಾಣಿಕವಾಗಿ ದೃಢಚಿತ್ತದಿಂದ ಮತದಾನ ಮಾಡಿ ಭವಿಷ್ಯ ಭಾರತವನ್ನು ಉಜ್ವಲಗೊಳಿಸೋಣ. ಬಂಧುಗಳೇ, ಇನ್ನೊಮ್ಮೆ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳಿಕೊಳ್ಳುವುದು,
ಹಾಂ ರೀ.
येथे दोन हजार चोवीसच्या लोकसभेमध्ये माननीय D C C bank chairman Ramesh Katti व आमचे राजेंद्र पाटील यांच्या मार्गदर्शनाखाली अ, माननीय नरेंद्र मोदी माननीय नरेंद्र मोदी यांना पंतप्रधान करण्यासाठी अ, अ, आम्ही आमच्या गावातनं अ, जास्तीत जास्त प्रयत्न करत आहोत आणि गावचा पाठिंबा आम्हाला आहे आणि आम्ही अण्णासाहेब जोल्लेंना रेडी करण्याचा आम्ही प्रयत्न करत आहोत आणि गाव
आणि बारा नंबर वार्ड आर एम हरगापूरचं वर्षाचं खायचं आहे. आम्ही कमीत कमी दोनशे ते तीनशे लीड द्यायचं प्रयत्न करावं.
प्रयत्न करणार आम्ही करावं.
आर एम सर आहे चांगला.
हां, पाठिंबा आमच्याकडे आहे. राजेंद्र पाटलांनी पाठिंबा भरपूर आहे.
कायमचं आमचं लीड आहे. आमच्या बारा नंबर वॉर्डमध्ये कायमचं लीड आहे बीजेपी. ह्या टायमाला जास्तीत जास्त तीनशे दोनशेच्या आसपास जातं.
करायचा प्रयत्न आम्ही करालो आहे.